ಅಂತಂದರೆ ನಾವು ಇಂಟರ್ನಲ್ ಕೀಬೋರ್ಡ್ ಮಾಡೋದಕ್ಕೆ, ಅದು ಲ್ಯಾಪ್ಟಾಪಿನ ಕೀಬೋರ್ಡ್.
ಯೂಸ್ ಆಗುತ್ತೆ ಸಿಸ್ಟಮಿಗೆ?
ಇದು ಎಲ್ಲಿ ಯೂಸ್ ಆಗುತ್ತೆ ಅಂತಂದರೆ ಅಂತಂದರೆ ಇಲ್ಲಿ ನೋಡಿ, ಫಸ್ಟು ಇವು I C ಬರುತ್ತೆ. ಇದು ಏನಪ್ಪ ಅಂತಂದರೆ ನಮ್ಮದು ಪವರ್ ಸೆಕ್ಷನ್ ಪ್ರಾಬ್ಲಮ್ ಇದೆ. ಪವರ್ ಸೆಕ್ಷನಿಂದು ಏನಾಗುತ್ತಪ್ಪ ಅಂತಂದರೆ ಎರಡು ಮಾಸ್ಫೆಟ್ ಬರುತ್ತೆ.
ಸ್ವಲ್ಪ ಜೋರು. ಹಾಂ ಹಾಂ ಹಾಂ
ನಮ್ಮದೇ ಪವರ್ ಸೆಕ್ಷನಲ್ಲಿ ಏನಾರು ಪ್ರಾಬ್ಲಮ್ ಇತ್ತಪ್ಪ ಅಂತಂದರೆ I C remove ಮಾಡೋದಕ್ಕೆ, ಇವು ಸಣ್ಣ ಸಣ್ಣ I C remove ಮಾಡೋಕ್ಕೆ ಮತ್ತು ಇದಕ್ಕೆ ಇದು ಯೂಸ್ ಆಗುತ್ತೆ.
ಹಾಂ ಹಾಂ. ಓಹೋ,
ಚಿಪ್ ಲೆವೆಲ್ ಸರ್ವಿಸಲ್ಲಿ ನಮಗೆ ಇದೇ ಮೇನ್ ಬೇಕಾಗಿರೋದು, ಇದೇ ಮೇನ್ ಹಾರ್ಡ್ವೇರ್ ಇಂಟರ್ನಲ್ ಸೆಕ್ಷನ್.
ಇದೇ ಮೇನು. ಇದು ಗಂಗಾವತಿಯಲ್ಲಿ ಒಂದೇ ಇರೋದಾ ಏನು?
ಹಾಂ, ಇದು ಒಂದೇ ನಮ್ಮ ಕಡೆ ಒಂದೇ ಇರೋದು, ಒಂದೇ ಇರೋದು.
ಇದು ಒಂದೇ ಇರೋದು. ಓಕೆ, ನೆಕ್ಸ್ಟ್ ಇದು ಇದೆಂತಕ್ಕೆ ಯೂಸ್ ಮಾಡ್ತೀವಿ?
ಇದು ಏನಪ್ಪ ಅಂತಂದರೆ ಇದು ನೋಡಿ, ಇದು ಲ್ಯಾಪ್ಟಾಪ್ದು ಕೀಬೋರ್ಡು. ಇದು ಈ ಟೈಪ್ ಮಾಡಿದಾಗ ನಮ್ಮದು ಇದು ಈ ಸ್ಟ್ರಿಪ್ ಇರುತ್ತಲ್ಲ, ಇಲ್ಲೇ ನಾವು ರಿಮೂವ್ ಮಾಡ್ಬಿಡ್ತೀವಿ.
ಹಾಂ.
ಕೆಲವೊಂದು ಲ್ಯಾಪ್ಟಾಪಲ್ಲಿ ಏನಾಗುತ್ತೆ ಅಂದರೆ, ಕೆಲವೊಂದು ಲ್ಯಾಪ್ಟಾಪ್ ಅಂದರೆ ಇಲ್ಲಿದೆ ನೋಡಿ, ಇಲ್ಲಿದೆಯಲ್ಲ ಲ್ಯಾಪ್ಟಾಪು, ಇದು ಎಲ್ಲೂ ಬರೋಂಗಿಲ್ಲ, ಓಪನ್ ಬರೋದಿಲ್ಲ.
ಓಹೋ.
ಓಪನ್ ಬರಲಾರ್ದಾಗ ಏನಾಗುತ್ತಪ್ಪ ಅಂತಂದರೆ ಪೂರಾ ನಾವು ಓಪನ್ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ.
ಓಪನ್ ಮಾಡಿದಾಗ ಅದು ಇದು ಸಪ್ರೇಟ್ ಮಾಡಿದಾಗ ಸಪ್ರೇಟ್ ಪ್ಯಾನಲಲ್ಲಿ ಒಂದು ಸಪ್ರೇಟ್ ಬರುತ್ತೆ. ಆವಾಗ ನಾವು ಇದು ಸಾಲ್ಡರ್ ಗನ್ ಯೂಸ್ ಮಾಡ್ತೀವಿ.
ಇದು
ಅದನ್ನು ಕೀಬೋರ್ಡ್ನ ರಿಮೂವ್ ಮಾಡೋಕ್ಕೆ ಮತ್ತು ಹಾಕೋಕ್ಕೆ ಎರಡಕ್ಕೂ ಯೂಸ್ ಮಾಡ್ತೀವಿ ಇದು ಸಾಲ್ಡರ್ ಗನ್.
ಹಾಕೋಕಾ? ಓಕೆ, ಇದು ನೆಕ್ಸ್ಟ್ ಇದು ಇದು
ಇದು ಏನಪ್ಪ ಅಂತಂದರೆ ಇದು ಮಲ್ಟಿಮೀಟರ್. ಮಲ್ಟಿಮೀಟರ್ ಹೆಂಗಪ್ಪ ಅಂದರೆ ನಮಗೆ ಒಂಥರ ಸ್ಟೆಥೋಸ್ಕೋಪ್ ಇದು.
ಹಾಂ ಹಾಂ. ಅಂದರೆ ಗಂಗೋತಿಯಲ್ಲಿ ಒಂದೇ ಇರೋದಾ?
ಇದ್ರದ್ದು ನಾವು ಇರುತ್ತೆ, ಬಟ್ ಆಲ್ಮೋಸ್ಟ್ ನಾವು ಯೂಸ್ ಮಾಡೋದು ನಾವು.
ಹಾಂ ಹಾಂ. ಓಕೆ.
ಇದು ಏನಪ್ಪ ಅಂತಂದರೆ ಇದು ಹೆಲ್ತ್ ಚೆಕ್ ಮಾಡೋದು, ವೋಲ್ಟೇಜ್ ಆಯಿತು, ಇಲ್ಲಿದೆ ಅಲ್ಲ ಇದು ಕೆಪಾಸಿಟರ್ ಆಯಿತು, ಆಮೇಲೆ ಮಾಸ್ಫೆಟ್ಟು.
ಹಾಂ ಹಾಂ.
ಇಲ್ಲಿ ನೋಡಿ ಒಂದೇ ಬಿಡ್ತೀನಿ, ಇದು ಡಿ ಸಿ ಜಾಕು. ಇಲ್ಲಿ ನಮ್ಮದು ನೈನ್ಟೀನ್ ವೋಲ್ಟ್ ಸೆಕ್ಷನ್ ಇದಾಗುತ್ತೆ, ಪಾಸ್ ಆಗುತ್ತೆ, ಎರಡು ಮಾಸ್ಫೆಟ್ ಬರುತ್ತೆ.
ಓಹೋ.
ಇಲ್ಲಿ ನಮ್ಮದು ವೋಲ್ಟೇಜು ಅದು ಚೆಕ್ ಮಾಡೋದಕ್ಕೆ ಇದು ಯೂಸ್ ಆಗುತ್ತೆ. ಅದಾದಮೇಲೆ ಹೈವೋ ಕಂಟ್ರೋಲರ್ ಅಂತ ಬರುತ್ತೆ, ಅದು ಹಿಂದ್ಗಡೆ ಇರುತ್ತೆ. ಇನ್ನೊಂದು ಬಯೋಸ್ ಪ್ರೋಗ್ರಾಮಿಂಗ್ ಇದೆ, ಅದಕ್ಕೆ ಎಲ್ಲ ಬರುತ್ತೆ.
ಓಕೆ ಓಕೆ.
ಇದು ಸಿಮೋಸಲ್ಲು, ಇದು ಎಸ್ ಎಸ್ ಡಿ, ಮತ್ತು ಇದು ಬ್ಯಾಟ್ರಿ ಸೆಕ್ಷನ್ ಈ ಟೈಪ್ ಬರುತ್ತೆ.
ಇದೇ ಬ್ಯಾಟ್ರಿ ರೇಷನ್.
ಇದು ಬ್ಯಾಟ್ರಿ ಸೆಕ್ಷನ್ ಬರುತ್ತೆ.
Okay okay
ಇದರಲ್ಲಿ ಒಟ್ಟು ನೈನ್ಟೀನ್ ವೋಲ್ಟ್ ಸೆಕ್ಷನ್ ಒಂದು ಮತ್ತು ಫೈವ್ ವೋಲ್ಟ್ ಸೆಕ್ಷನ್ ಎರಡು ಸೆಕ್ಷನ್ ಬರ್ತವೆ.
ಓಕೆ.
ನೈನ್ಟೀನ್ ವೋಲ್ಟಿಂದಲೇ ಫೈವ್ ವೋಲ್ಟ್ ಸೆಕ್ಷನಿಗೆ ಪಾಸ್ ಆಗೋದು.
ಹಾಂ, ಯಾವ ಥರ ಇದು ಸರ್ವಿಸ್ ಕೊಡ್ತೀರಿ?
ನಮ್ಮ ಕಡೆ ಏನಪ್ಪ ಅಂದರೆ ರೀಸನೇಬಲ್ ಪ್ರೈಸ್ ಇರುತ್ತೆ.
ಹಾಂ,
ಆಲ್ಮೋಸ್ಟ್ ಏನಪ್ಪ ಅಂತಂದರೆ ಇಲ್ಲಿರೋ ಲೋಕಲ್ ಎಲ್ಲರೂ ಏನು ಹೋಗ್ತಾರೆ ಅಂದರೆ ಹುಬ್ಳಿ ಕಡೆ ಹೋಗ್ತಾರೆ, ಹುಬ್ಳಿ ಕಡೆ ಬೆಂಗಳೂರು ಕಡೆ ಅಲ್ಲೇ ಹೋಗ್ತಾರೆ.
ಹೌದು. ಹುಬ್ಳಿ ನಾವು ಬಳ ಬಳ್ಳಾರಿ ಒಂದ್ಸಲ ಹೊಸಪೇಟೆಗೆ ಹೋಗ್ಬಿಡ್ತಾರೆ.
ಹಾಂ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಸರ್ವಿಸ್ ನಾವು ಇಲ್ಲಿ ಲೋಕಲ್ ಆಗಿ ರೀಸನೇಬಲ್ ರೇಟೇ ಕೊಡ್ತಾರೆ.
ಒಟ್ಟು ರೀಸನೇಬಲ್ ಕೊಡ್ತಾರೆ.
ಹಾಂ, ಟೈಮಿಂಗ್ ಇಲ್ಲಿ ಏನಾಗುತ್ತೆ ಅಂತಂದರೆ ಬೇರೆ ಕಡೆ ಎಲ್ಲ two days three days time ಕೊಡ್ತಾರೆ.
ಹೌದು,
ನಮ್ಮ ಕಡೆ ಎಲ್ಲ ಒನ್ ಅವರ್ ಟೂ ಅವರಲ್ಲಿ ಸಾಲ್ವ್ ಆಗುತ್ತೆ.
ಒನ್ ಅವರ್ ಟೂ ಅವರಲ್ಲಿ ಬರುತ್ತೆ.
ಒನ್ ಅವರ್ ಟೂ ಅವರಲ್ಲಿ ಸಾಲ್ವ್ ಆಗುತ್ತೆ.
ಒಟ್ಟು ಆದಷ್ಟು ನೀವು ಬೇಗ, ಒಟ್ಟು ಬೆಳಗ್ಗೆ ಕೊಟ್ಟರೆ ಮಧ್ಯಾಹ್ನ ಅಷ್ಟೊತ್ತಿಗೆ ಮಾಡಿ ಕೊಡ್ತಾರೆ.
ಹಾಂ, ಆದಷ್ಟು ಬೆಳಿಗ್ಗೆ ಕೊಟ್ಟರೆ ಮಧ್ಯಾಹ್ನ ಜೊತೆ ಬರುತ್ತೆ.
ಓಕೆ.
ಇನ್ನೊಂದು ಏನು ಬರುತ್ತೆಪ್ಪ ಅಂತಂದರೆ ನಮ್ಮದ್ರಲ್ಲಿ ಇನ್ನೂ ಒಂದು ಸ್ಪೆಷಲ್ ಸರ್ವಿಸ್ ಏನಪ್ಪ ಅಂದರೆ ನಮ್ಮದ್ರಲ್ಲಿ ಫೇಮಸ್ ಏನಪ್ಪ ಅಂತಂದರೆ, ಹಾಂ ಈಗ ನೋಡಿ, ಇದು ಲ್ಯಾಪ್ಟಾಪ್ದು ಹಿಂಜು ಬ್ರೇಕ್ ಕಟ್ಟಾಗಿದೆ, ಇದು ಬ್ರೇಕ್ ಕಟ್ಟಾಗಿದೆ.
ಇನ್ನೂ ಒಂದು ಸರ್ವಿಸ್ ಇದೆ ಸ್ಪೆಷಲ್. ಹಾಂ, ಓಕೆ. ಓಹೋ, ಅದು ಇದು ಆಗಕ್ಕೆ ಕಾರಣ ಏನು?
ಆಗ ಕಾರಣ ಏನಪ್ಪ ಅಂತಂದರೆ ಯಾವಾಗಲೂ ಲ್ಯಾಪ್ಟಾಪು ಒಂದು ಸೈಡ್ ಪ್ರೆಷರ್ ಈ ಟೈಪ್ ಹಿಂಗೆ ಓಪನ್ ಮಾಡೋದು, ಇಲ್ಲ ಈ ಟೈಪ್ ಓಪನ್ ಮಾಡೋದು, ಇಲ್ಲಾಂದರೆ ಬ್ಯಾಗಲ್ಲಿ ಒಂದೇ ಸೈಡ್ ಒಂದೇ ಕಡೆ ಪ್ರೆಷರ್ ಬಿಟ್ಟಿರ್ತಾರೆ.
ಹಾಂ ಹಾಂ ಹಾಂ. ಓಹೋ.
ಹಂಗಾಗಿ ಇದು ಮಾಡುತ್ತೆ. ಯಾವಾಗಲೂ ಏನು ಮಾಡ್ಬೇಕಂದ್ರೆ ಲ್ಯಾಪ್ಟಾಪ್ದು ಮಿಡಲಲ್ಲಿ ಓಪನ್ ಮಾಡಬೇಕು.